ನಮಸ್ಕಾರ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗದಿದ್ದಲ್ಲಿ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡೋ ಮೂಲಕ ನೋಟಿಫಿಕೇಶನ್ ಅನ್ನ ಪಡೆಯಿರಿ.
ಮಂಜುಳಾ ಕನ್ನಡ ಚಿತ್ರರಂಗ ಕಂಡಂತ ಬಹುಬೇಡಿಕೆಯ ನಟಿ. ಸ್ಟಾರ್ ನಟಿಯಾಗಿ ಮೆರೆದಿದ್ದ ಮಂಜುಳಾ ಹಲವು ವ್ಯಕ್ತಿಗಳನ್ನ ನಂಬಿ ತಮ್ಮ ಜೀವನವನ್ನ ದುರಂತವಾಗಿಸಿಕೊಂಡ್ರು. ಇತ್ತೀಚೆಗಷ್ಟೇ ಓರ್ವ ಹಿರಿಯ ನಟ ಒಂದು ಖಾಸಗಿ ಚಾನೆಲ್ ಸಂದರ್ಶನದಲ್ಲಿ ಮಂಜುಳಾ ಜೀವನದ ಬಗೆಗಿನ ಸ್ಫೋಟಕ ಮಾಹಿತಿಯನ್ನ ನೀಡಿದ್ದಾರೆ. ಬದುಕಿ ಬಾಳಬೇಕಿದ್ದ ಚಂದನವನದ ತಾರೆ ಮಂಜುಳಾ ಕೇವಲ ತನ್ನ ಮೂವತ್ತೊಂದನೇ ವಯಸ್ಸಿಗೆ ದುರಂತ ಅಂತ್ಯವನ್ನ ಕಾಣುತ್ತಾರೆ. ಒಂದೊಮ್ಮೆ ಸೊಸೆ ತಂದ ಸೌಭಾಗ್ಯ ಚಿತ್ರದ ಚಿತ್ರೀಕರಣದ ಸಂದರ್ಭ ಹಿರಿಯ ನಟ ರಾಜೇಶ್ ಬಳಿ ಶೇಷಗಿರಿ ರಾವ್ ಮಂಜುಳಾ ಮದುವೆ ವಿಚಾರ ಪ್ರಸ್ತಾಪ ಮಾಡ್ತಾರೆ. ರಾಜೇಶ್ ಅವರೇ, ಮಂಜುಳಾ ಮದುವೆ ಆಗ್ತಿದ್ದಾರಂತೆ, ಆದರೆ ನನಗೆ ಮಂಜುಳಾ ಈ ಮದುವೆ ಆಗೋದು ಇಷ್ಟವಿಲ್ಲ ಎಂದಿದ್ರಂತೆ. ಅದಕ್ಕೆ ಉತ್ತರಿಸಿದ ಹಿರಿಯ ನಟ ರಾಜೇಶ್, ಮದುವೆ ಆಗ್ಲಿ ಬಿಡಿ ಎಂದಿದ್ರಂತೆ. ಅದಕ್ಕೆ ಶೇಷಗಿರಿ ರಾವ್ ಅವರು, ಮಂಜುಳಾ ಕರುಣಾನಿಧಿ ಅಕ್ಕನ ಮಗನ ಮದುವೆಯಾಗ್ತಿದ್ದಾರೆ, ಆ ಹುಡುಗ ಈಗಾಗಲೇ ಒಂದು ಮದುವೆಯಾಗಿದ್ದಾನೆ, ಹಾಗೆ ಆತ ಒಳ್ಳೆಯವನಲ್ಲ, ಮಂಜುಳಾ ಬದುಕು ದುರಂತವಾಗುತ್ತೆ ಎಂದಿದ್ರಂತೆ. ರಾಜೇಶ್ ದಯವಿಟ್ಟು ಮಂಜುಳಾಗೆ ಬುದ್ಧಿವಾದ ಹೇಳಿ, ಈ ಮದುವೆ ನಿಲ್ಲಿಸಿ ಎಂದಿದ್ರಂತೆ. ನಂತರ ರಾಜೇಶ್ ಮಂಜುಳಾನ ಕರೆದು, ಮಂಜುಳಾ ಮದುವೆಯಾಗ್ತಿದೆಯಂತೆ, ವಿಷಯ ಕೇಳಿ ಖುಷಿಯಾಯ್ತು, ಹಾಗೆ ದುಃಖನೂ ಆಯ್ತು ಎಂದಿದ್ರಂತೆ. ಯಾಕೆ ಸರ್ ಎಂದು ಮಂಜುಳಾ ಕೇಳಿದ್ದರಂತೆ. ಇದಕ್ಕೆ ಪ್ರತಿಕ್ರಿಯಿಸಿದ ರಾಜೇಶ್, ನೀನು ಕರುಣಾನಿಧಿಯ ಅಕ್ಕನ ಮಗನನ್ನ ಮದುವೆ ಆಗ್ತಿದ್ದಿ, ಈಗಾಗಲೇ ಆತನಿಗೆ ಒಂದು ಮದುವೆ ಆಗಿದೆ, ಯಾವ ಸುಖಕ್ಕೋಸ್ಕರ ಈ ಮದುವೆಯನ್ನ ಆಗ್ತಿದೀಯ? ಒಂದು ವೇಳೆ ನೀನು ಈ ಮದುವೆಯಾದರೂ ಕೂಡ ಮೊದಲ ಹೆಂಡತಿ ಬಾಳನ್ನ ನೀನು ಕಿತ್ಕೊಂಡಂಗೆ, ಅವಳು ಸುಮ್ಮನಿರ್ತಾಳಾ? ಹಾಗಾಗಿ ಈ ಮದುವೆಯನ್ನ ಒಪ್ಕೋಬೇಡ ಎಂದಿದ್ರಂತೆ. ಅದಕ್ಕೆ ಮಂಜುಳಾ, ನಾನು ಆತನನ್ನ ಮನಸ್ಸಾರೆ ಪ್ರೀತಿಸಿದ್ದೇನೆ ಎಂದು ಹೇಳಿದ್ಲಂತೆ. ಇದಕ್ಕೆ ಉತ್ತರಿಸಿದ ರಾಜೇಶ್, ಏನೋ ನಿನ್ನ ಹಣೆ ಬರಹ ಎಂದು ಸುಮ್ಮನಾಗಿದ್ರಂತೆ. ಸ್ಟಾರ್ ವ್ಯಾಲ್ಯೂ ಹಾಗೆ ಕೈತುಂಬ ಸಿನಿಮಾಗಳ ಆಫರ್ ಬರುತ್ತಿದ್ದ ಸಮಯ. ಕನ್ನಡ ಚಿತ್ರರಂಗದಲ್ಲಿ ಬಹುಬೇಡಿಕೆಯ ನಟಿಯಾಗಿದ್ದ ಕಾರಣಕ್ಕೆ ಆತ ಇವಳ ಹಿಂದೆ ಬಿದ್ದಿದ್ದ. ಒಂದು ಕಾಲದಲ್ಲಿ ಕನ್ನಡದ ಪ್ರಸಿದ್ಧ ನಟಿ ಕಲ್ಪನಾಗೆ ಬರುತ್ತಿದ್ದ ಆಫರ್ಗಳೆಲ್ಲವೂ ಮಂಜುಳಾ ಪಾಲಾಗಿದ್ದವಂತೆ. ಈ ಸಮಯ ಮದುವೆಯಾದ ಗಂಡನ ಜೊತೆ ಚೆನ್ನಾಗಿ ಜೀವನ ನಡೆಸುವ ಆಸೆಯನ್ನ ಕೂಡ ಮಂಜುಳಾ ಹೊಂದಿದ್ಲು. ಆದರೆ ವಿಧಿಯಾಟನೇ ಬೇರೆಯಾಗಿತ್ತು.
ಕನ್ನಡ ಚಿತ್ರರಂಗದ ಆಫರ್ ಮಂಜುಳಾಗೆ ಕಡಿಮೆ ಆಗ್ತಾ ಬಂತು. ಆವಾಗಲೇ ಗಂಡ ಅಮೃತಂ ಮದ್ರಾಸ್ ಕಡೆ ಹೋಗಿಬಿಡುತ್ತಾನೆ. ಆಮೇಲೆ ಮಂಜುಳಾ ಬಳಿ ಇರೋದು ಕೂಡ ಕ್ರಮೇಣ ಇಲ್ಲವಾಗ್ತದೆ. ಇದಕ್ಕೆ ಮಂಜುಳಾ ಬೇಸರಗೊಂಡು ಅಮೃತ್ನ ಬಳಿ, ನಾನು ಸ್ಟಾರ್ ಆಗಿದ್ದ ಸಮಯ ನನ್ನ ಮೇಲೆ ಪ್ರೀತಿ ಇತ್ತು, ಇವಾಗ ನನ್ನ ಸ್ಟಾರ್ ವ್ಯಾಲ್ಯೂ ಕಮ್ಮಿ ಆಯಿತು, ಇವಾಗ ನಿನಗೆ ನಾನು ಬೇಡ ಆಗ್ಬಿಟ್ಟೆ, ಇದೇನಾ ನಿನ್ನ ಪ್ರೀತಿ ಎಂದು ಕೇಳಿದ್ಲಂತೆ. ಆ ಸಂದರ್ಭದಲ್ಲಿ ಒಂದು ಮಗು ಕೂಡ ಮಂಜುಳಾ ಬಳಿ ಇತ್ತಂತೆ. ಕೊನೆಗೂ ತನ್ನ ಗಂಡ ನನಗೆ ಕೈಕೊಟ್ಟ ಎನ್ನುವುದನ್ನ ತಿಳಿದ ಮಂಜುಳಾ ಅವನ ಜೀವನದಿಂದ ಹೊರನಡೆಯುತ್ತಾಳೆ. ನಂತರ ಚಾಮರಾಜನಗರದ ಇನ್ನೋರ್ವ ಯುವಕನನ್ನ ಮದುವೆಯಾಗಲು ನಿಶ್ಚಯಿಸುತ್ತಾಳೆ. ಇಬ್ಬರ ನಡುವೆ ನಿಕಟವಾದ ಪ್ರೇಮ ಬಾಂಧವ್ಯ ಬೆಳೆಯುತ್ತೆ. ಒಂದು ದಿನ ತಿರುಪತಿಗೆ ತೆರಳಿ ಇಬ್ಬರು ಮದುವೆಯಾಗಲು ನಿಶ್ಚಯಿಸುತ್ತಾರೆ. ಕೊನೆಗೆ ತಿರುಪತಿಯತ್ತ ಜೋಡಿಗಳ ಪಯಣ ಸಾಗುತ್ತೆ. ಆದರೆ ಆ ಯುವಕ ದಾರಿಯ ಮಧ್ಯದಲ್ಲೇ ತನ್ನ ನಿರ್ಧಾರವನ್ನ ಬದಲಾಯಿಸ್ತಾನೆ. ನಾನು ಅಪ್ಪ ಅಮ್ಮನ ಒಪ್ಪಿಗೆ ಪಡೆದು ಮದುವೆಯಾಗುತ್ತೇನೆ, ಅವರ ಸಮ್ಮುಖದಲ್ಲೇ ಮದುವೆಯಾಗೋಣ ಎಂದು ಮಂಜುಳಾಳನ್ನ ಮನೆಯತ್ತ ಕರೆತರುತ್ತಾನೆ. ಆವಾಗಲೇ ಮಂಜುಳಾಲಿಗೆ ಆವಾಗಲೇ ಮಂಜುಳಾಗೆ ಅನುಮಾನ ದಟ್ಟವಾಗುತ್ತೆ. ಈತ ನನ್ನನ್ನ ಮದುವೆಯಾಗಲ್ಲ ಎನ್ನುವುದು ನಿಶ್ಚಯವಾಗುತ್ತೆ. ಅದೇ ಕೂಡಲೇ ಸೀಮೆ ಎಣ್ಣೆಯನ್ನ ಮೈ ಮೇಲೆ ಸುರಿದುಕೊಂಡು ಬೆಂಕಿ ಪೊಟ್ಟಣ ಹಿಡಿದು, ನೀನು ಮದುವೆಯಾಗುತ್ತೀಯಾ ಇಲ್ಲವಾ? ಮದುವೆಯಾಗೋದಿದ್ರೆ ಈವಾಗಲೇ ಮದುವೆಯಾಗು, ಇಲ್ಲವಾದಲ್ಲಿ ನಾನು ಸೀಮೆ ಎಣ್ಣೆಯನ್ನ ಸುರಿದುಕೊಂಡು ಸಾಯುತ್ತೇನೆ ಎಂದು ಕೇಳಿದ್ದಳಂತೆ. ಅದೇ ಕೂಡಲೇ ಸೀಮೆ ಎಣ್ಣೆಯನ್ನ ಮೈ ಮೇಲೆ ಸುರಿದುಕೊಂಡು ಬೆಂಕಿ ಪೊಟ್ಟಣ ಹಿಡಿದು, ನೀನು ಮದುವೆಯಾಗುತ್ತೀಯಾ ಇಲ್ಲವಾ? ಮದುವೆಯಾಗೋದಿದ್ರೆ ಈವಾಗಲೇ ಮದುವೆಯಾಗು, ಇಲ್ಲದಿದ್ರೆ ನಾನು ಬೆಂಕಿ ಹಚ್ಚಿಕೊಂಡು ಸಾಯುತ್ತೇನೆ ಎಂದಿದ್ಲಂತೆ. ಕೊನೆಗೆ ಆತನಿಂದ ಯಾವುದೇ ಪ್ರತಿಕ್ರಿಯೆ ಬರದ ಕಾರಣ ಬೆಂಕಿ ಹಚ್ಚಿಕೊಂಡು ಆತ್ಮಹತ್ಯೆಯ ಮೂಲಕ ದುರಂತ ಅಂತ್ಯವನ್ನ ಕಾಣುತ್ತಾಳೆ.